ನೋಡಿ, ಅತ್ಯಂತ ತುಂಬಾ ಸಾಫ್ಟಾಗಿರೋಂತಹ ರೊಟ್ಟಿ. ಸೊ ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತೇಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಏನಾಗೋದಿಲ್ಲ, ನೀವು ಒಂದಿನ ಎಲ್ಲ ಹಾಗೆ ಇಟ್ಟರೂ ಕೂಡ ಅಷ್ಟೇ ಸಾಫ್ಟಾಗಿ ಇರುತ್ತೆ. ಇಷ್ಟೊಂದು ಸಾಫ್ಟಾಗಿ ಹೇಗೆ ಮಾಡ್ಕೊಳ್ಳೋದು ತುಂಬಾ ಮೃದುವಾಗಿ ಅಂತೇಳಿ ಸೊ ಇವತ್ತಿನ ಒಂದು ವೀಡಿಯೋದಲ್ಲಿ ಸೊ ನೀವು ನೋಡ್ಬೋದು. So welcome back to my YouTube channel. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಸಾಫ್ಟಾಗಿರೋಂತಹ ರೊಟ್ಟಿನ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಅಳತೆ ಪ್ರಮಾಣದ ಈ ಥರ ಬೌಲಲ್ಲಿ ನಾನು ಒಂದು ಬೌಲ್ ಆಗೋವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ಎಷ್ಟು ಪ್ರಮಾಣದಲ್ಲಿ ನಾವು ಅಕ್ಕಿ ಹಿಟ್ಟನ್ನ ತೊಗೊಂಡಿರ್ತೀವೋ ಸೊ ಅದೇ ಒಂದು ಪ್ರಮಾಣದಲ್ಲಿ ನಾವು ನೀರನ್ನು ಕೂಡ ತಗೋಬೇಕಾಗುತ್ತೆ. ಸೊ ಇದನ್ನು ಇವಾಗ ಒಂದು ಇದರಲ್ಲಿ ಜರಡಿಲಿ ಹಾಕಿ, ಸೊ ನೀವು ಯಾವುದೇ ಅಂಗಡಿಯಿಂದ ಹಿಟ್ಟು ತರಲಿ, ಯಾವುದೇ ಮನೆಯಿಂದ ಹಿಟ್ಟಾಗಲಿ, ಸೊ ಜರಡಿ ಮಾಡೇ ಹಾಕಬೇಕು. ಸೊ ಜರಡಿ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊತೀನಿ. ಮತ್ತು ಈ ಕಡೆ ಇವಾಗ ನೋಡಿ, ಅದೇ ಒಂದು ಬೌಲಲ್ಲಿ ಸೊ ಅಷ್ಟೇ ಪ್ರಮಾಣದಲ್ಲಿ ನೀರನ್ನ ಹಾಕ್ಕೊಂಡು ಸೊ ಒಂದು ಪಾತ್ರೆಗೆ ಹಾಕಿ ಇದನ್ನು ಬಿಸಿಗಿಟ್ಬಿಡೋಣ. ಸೊ ಒಂದು ಬೌಲ್ ಆಗೋವಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ ಅಷ್ಟೇ ಪ್ರಮಾಣದಲ್ಲಿ ನಾವು ನೀರನ್ನು ಕೂಡ ತಗೋಬೇಕಾಗುತ್ತೆ. ನೀರು ಚೆನ್ನಾಗಿ ಬಿಸಿ ಆಗಲಿ. ನೋಡಿ, ನೀರು ಚೆನ್ನಾಗಿ ಈ ರೀತಿಯಾಗಿ ಕಾಯ್ತಾ ಇರಬೇಕು. ಸೊ ಅದಕ್ಕೆ ನಾನು ಒಂದು ಸ್ವಲ್ಪ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನಂತರ ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಇದಕ್ಕೆ ಸೇರಿಸ್ಕೊಳ್ಳಿ. ಸೊ ಈ ಥರ ಮಾಡಿದ್ರೇ ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಸೊ ಇದಾದಮೇಲೆ ನೋಡಿ, ಈ ರೀತಿಯಾಗಿ ನೀರು ಚೆನ್ನಾಗಿ ಕುದೀತಾ ಇರಬೇಕು. ಸೊ ಇದನ್ನು ಇವಾಗ ಲೋ ಫ್ಲೇಮ್ ಮಾಡಿಬಿಡೋಣ. ಲೋ ಫ್ಲೇಮ್ ಮಾಡಿ ಸೊ ನಂತರ ಹಿಟ್ಟನ್ನು ಹಾಕೋಣ. ಇವಾಗ ಹಿಟ್ಟನ್ನು ಹಾಕಿ ತಿರುಗಿಸ್ಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ನೀಟಾಗಿ ತಿರುಗಿಸ್ಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಅವೆಲೆ ಅರಳ್ಕೊಳ್ಳಿ, ಅದಕ್ಕೆ ಕ್ಲೋಸ್ ಮಾಡಿ ಇಟ್ಬಿಡೋಣ. ಸೊ ಇದು ಆಗಿದೆ. ಇವಾಗ ಇದನ್ನು ತೆಗೆದುಬಿಟ್ಟು ಸೊ ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಟೈಲ್ಸ್ ಮೇಲೆ ಒಂದು ಟೈಲ್ಸ್ ಮೇಲಾದರೂ ಆಯಿತು, ನೀವೇನು ನಾದ್ಕೊತೀರಲ್ವ ಸೊ ಅರವೇಣ, ಸೊ ಅದ್ರ ಮೇಲೂ ಕೂಡ ಹಾಕ್ಕೋಬೋದು. ಸೊ ನನಗೆ ಕಂಫರ್ಟಬಲ್ ಆಗುತ್ತೆ ಟೈಲ್ಸ್ ಮೇಲೆ ಹಾಕಿದ್ರೆ. ಸೊ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಟೈಮು ಆರ್ಲಿಕ್ಕೆ ಬಿಡ್ತೀನಿ. ಆರಕ್ಕೆ ಬಿಟ್ಬಿಟ್ಟು ನಂತರ ಇದನ್ನು ಚೆನ್ನಾಗಿ ನಾದ್ಕೋಬೇಕು.
ಇಲ್ಲಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕು. ಸೊ ನಾದಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ಸೊ ಇದನ್ನು ನಾದಿ ತೆಗೆದ್ಮೇಲೆ ಸೊ ನಂತರ ಒಂದಿಷ್ಟಿಷ್ಟು ಉಂಡೆಗಳನ್ನಾಗಿ ಮಾಡ್ಕೋಬೇಕು ಹೀಗೆ. ಸೊ ನಾನು ಲಟ್ಟಿಸ್ತೀನಿ. ಸೊ ಲಟ್ಟಿಸೋದ್ರಿಂದ ಚೆನ್ನಾಗಿ ಶೇಪ್ ಕೊಡ್ಬೋದು ಅನ್ನೋದಕ್ಕಷ್ಟೇ. ಸೊ ಕೆಲವ್ರ ಕೈಯಲ್ಲೇ ತಟ್ಟೋದಾದರೆ ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡ್ಕೋಬೋದು. ಇಷ್ಟಿಷ್ಟು ಬಿಲ್ಲೆ ಮಾಡಿಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಸೊ ಇವಾಗ ಲಟ್ಟಿಸ್ಬೇಕು. ನೋಡಿ, ಎಷ್ಟು ದೊಡ್ಡದು ಬೇಕಾದರೂ ನಾವು ಈ ರೀತಿ ಲಟ್ಟಿಸ್ಕೋಬೋದು. ಸೊ ನಾನು ಇದರಿಂದ ನಾನು ಲಟ್ಟಿಸಿದ್ರದ್ದು, ಹಾಗಾಗಿ ಸೊ ಎಷ್ಟು ದೊಡ್ಡದು ಬೇಕಾದರೂ ನಾವು ಮಾಡ್ಕೋಬೋದು. ಸೊ ಈ ಎಡ್ಜಸ್ ಈ ರೀತಿ ಬರಬಾರ್ದು ಅಂತ ಹೇಳಿದ್ರೆ ಸೊ ಏನು ಮಾಡಬೇಕು ಅಂತೇಳಿ ತೋರಿಸ್ತೀನಿ. ಸೊ ಇದ್ರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಸೊ ಹಾಗೇ ಬೇಯಿಸ್ಕೋಬೋದು. ಸೊ ಇದು ಇವಾಗ ಆಗಿದೆ ನೋಡಿ, ಎಷ್ಟು ತೆಳುವಾಗಿ ಕೂಡ ನಾವು ಮಾಡ್ಕೋಬೋದು ರೊಟ್ಟಿನ. ಸೊ ತುಂಬ ಸಾಫ್ಟಾಗಿ ಬರುತ್ತೆ. ಒಂದು ಕಂಠ ಇರೋವಂಥ ಪ್ಲೇಟ್, ಸೊ ಈ ಥರ ಪ್ಲೇಟ್ನ ತಗೊಂಡು ಸೊ ಇದನ್ನು ಮಧ್ಯೆ ಇಟ್ಬಿಟ್ಟು ಹೀಗೆ ಪ್ರೆಸ್ ಮಾಡಿ. ಸೊ ಪ್ರೆಸ್ ಮಾಡಿ ತೆಗಿರಿ. ತೆಗೆದ್ಮೇಲೆ ಸೊ ತುಂಬಾ ರೌಂಡ್ ಶೇಪಾಗಿ ಬರುತ್ತೆ ರೊಟ್ಟಿ. ಸೊ ನೋಡಿದ್ರಲ್ವ, ಸೊ ಎಷ್ಟು ಚೆನ್ನಾಗಿ ರೊಟ್ಟಿ ನಾವು ಮಾಡ್ಕೋಬೋದು ಅಂತೇಳಿ. ಸೊ ಇದನ್ನು ಇವಾಗ ಇವಾಗ ಚೆನ್ನಾಗಿ ಕಾದಿರೋವಂಥ ಒಂದು ಹಂಚಿಗೆ ಸೊ ಇದನ್ನು ಹಾಕಬೇಕು ರೊಟ್ಟಿನ. ಸೊ ಹಾಕಿಬಿಟ್ಟು ಒಂದು ಸೆಕೆಂಡ್ ಬಿಟ್ಟು ನಂತರ ನೀರನ್ನ ಹಚ್ಬೇಕು ಸೈಡೆಲ್ಲ. ಸೊ ಹಿಂಗೆ ಒಂದು ಬಟ್ಟೆಯಿಂದ ನೀರನ್ನ ಸೊ ಈ ಥರ ಹಾಕಿ ಸೊ ಎಲ್ಲ ಕಡೆಯೂ ನೀರನ್ನ ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಟ ನಂತರ ಸೊ ಈ ಥರ ಉಲ್ಟ ಬೇಯಿಸ್ಕೋಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತೇಳಿ ರೊಟ್ಟಿ. ಸೊ ತುಂಬ ಸಾಫ್ಟಾಗಿ ಕೂಡ ಇರುತ್ತೆ.
ಸೊ ನೋಡಿದ್ರಲ್ವ ಹೇಗೆ ಮಾಡೋದು ರೊಟ್ಟಿನ ಅಂತೇಳಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ರೊಟ್ಟಿನೂ ಕೂಡ ಅಷ್ಟೇ ಸಾಫ್ಟಾಗಿ ಇದೆ. ಸೊ ಇಷ್ಟೊಂದು ಸಾಫ್ಟಾಗಿ, ಸೊ ಎಲ್ಲ ರೊಟ್ಟಿನೂ ಕೂಡ ಅಷ್ಟೇ ಸಾಫ್ಟಾಗಿ ಬಂದಿದೆ.
ಈ ಒಂದು ರೊಟ್ಟಿ ಜೊತೆಗೆ ಪಲ್ಯ ಯಾವುದಾದ್ರೂ ಪಲ್ಯ ಇದ್ದರೆ ಸೊ ಭಾಳ ಚೆನ್ನಾಗಿರುತ್ತೆ. ಸೊ ನೋಡಿ, ಇದಕ್ಕೆ ಚಿಕನ್ ಸಾಂಬಾರು, ಹಾಗೆಯೇ ಮಟನ್ ಸಾಂಬಾರು, ಗ್ರೇವಿ ಈ ಥರ ಇದ್ದರೆ ರೊಟ್ಟಿಗಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಸಾಫ್ಟಾಗಿ ಕೂಡ ಇರುತ್ತೆ. ಸೊ ನೀವು ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಒನ್ ಡೇ ಇಟ್ಟರು ಕೂಡ ಹಾಗೇ ಇರುತ್ತೆ. ಸೊ ಇಷ್ಟೊಂದು ಸಾಫ್ಟಾಗಿ ಇಷ್ಟೊಂದು ಮೃದುವಾಗಿ ಹೇಗೆ ಮಾಡೋದು ರೊಟ್ಟಿನ ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ನೀವು ನೋಡಿದ್ರಲ್ವ. ಸೊ ಹಾಗಿದ್ರೆ ಮುಂದಿನ ಒಂದು ವೀಡಿಯೋದಲ್ಲಿ ಮುಂದಿನ ಒಂದು ವಿಶೇಷವಾಗಿರೋಂಥ ರೆಸಿಪಿಯೊಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದೊಳ್ಳೆ ಟಾಪಿಕೊಂದಿಗೆ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.